ನಾವೇನಾದ್ರೂ ನಡೆಯಬೇಕಾದ್ರೆ ಅಥವಾ ಮಕ್ಕಳು ಆಟವಾಡುವ ವೇಳೆ ಸಣ್ಣ ಕಲ್ಲು ಬಿದ್ರೆ ಸಾಕು, ಗಾಯವಾಗಿ ರಕ್ತ ಸುರಿಯುತ್ತೆ. ಆದ್ರೆ ಇಲ್ಲಿ ಓಡೋಡಿ ಬಂದು ಜನರು ಬಂಡೆಗೆ ತಲೆಯನ್ನ ಡಿಕ್ಕಿ ಹೊಡೆಸಿದ್ರೂ ಏನೂ ಆಗೋದಿಲ್ಲ. ಗಾಯವಿರಲಿ, ಹಣೆಗೆ ನೋವು ಸಹ ಆಗೋದಿಲ್ಲ. VIJAYAPURA ಜಿಲ್ಲೆಯ ಅದೊಂದು ಗ್ರಾಮದಲ್ಲಿ ನಡೆಯುವ ವಿಚಿತ್ರ ಜಾತ್ರೆಯಲ್ಲಿ ಸ್ವತಃ ಭಕ್ತರೇ ಬಂದು ಬಂಡೆ ಕಲ್ಲಿಗೆ ತಲೆಯನ್ನ ಜಜ್ಜಿಕೊಳ್ತಾರೆ. ಹೌದು, ಈ ಜಾತ್ರೆಯಲ್ಲಿ ಅಕ್ಷರಶಃ ಕಲ್ಲಿನ ಬಂಡೆ ಮನುಷ್ಯನ ಮಂಡೆಯ ನಡುವೆ ಸಂಘರ್ಷ ನಡೆಯುತ್ತೆ. ಓಡೋಡಿ ಬರುವ ಭಕ್ತರು ವೀರ ಬಂಡೆಗೆ ತಮ್ಮ ತಲೆಯನ್ನ ಡಿಕ್ಕಿ ಹೊಡೆಸ್ತಾರೆ. ಈ ದೃಶ್ಯಗಳು ಎಂಥವರನ್ನ ಬೆಚ್ಚಿ ಬೀಳಿಸುವ ಹಾಗೆ ಇರ್ತವೆ. ಓಡೋಡಿ ಬಂದು ಭಕ್ತರು ಬಂಡೆಗಳಿಗೆ ಡಿಕ್ಕಿ ಹೊಡಿತಾ ಇದ್ರೆ ಡನ್ ಅಂತ ಸದ್ದು ಕೇಳಿ ಬರುತ್ತೆ. ಅಷ್ಟಕ್ಕೂ ವಿಚಿತ್ರ ಜಾತ್ರೆ ನಡೆಯೋದು ಜಿಲ್ಲೆಯ ಕೊಲ್ಹಾರ ತಾಲೂಕಿನ ಗಣಿ ಗ್ರಾಮದಲ್ಲಿ. ಗ್ರಾಮ ದೇವರಾಗಿರುವ ಸೋಮೇಶ್ವರ ದೇವರ ಜಾತ್ರೆಯಲ್ಲಿ ಈ ವಿಶಿಷ್ಟ ಆಚರಣೆ ಕಂಡುಬರುತ್ತೆ. ಪ್ರತಿ ವರ್ಷ ಚಟ್ಟಿ ಅಮಾವಾಸ್ಯೆಯ ಆಸುಪಾಸು ನಡೆಯುವ ಈ ಜಾತ್ರೆ ಬಲು ವಿಚಿತ್ರ. ಇಲ್ಲಿ ಭಕ್ತರು ದೇವರಿಗೆ ನಮಿಸಲು ಓಡೋಡಿ ಬಂದು ಬಂಡೆಗೆ ತಲೆಯನ್ನ ಜಜ್ಜಿಕೊಳ್ತಾರೆ. ಹೀಗೆ ಗ್ರಾಮದ ಬಹುತೇಕರು ವಿಶೇಷ ರೀತಿಯಲ್ಲಿ ದೇವರಿಗೆ ನಮಸ್ಕರಿಸ್ತಾರೆ. ಗಣಿ ಗ್ರಾಮದಲ್ಲಿ ವರ್ಷಕ್ಕೊಮ್ಮೆ ನಡೆಯುವ ಸೋಮೇಶ್ವರ ಜಾತ್ರೆಯಲ್ಲಿ ಈ ಅಪರೂಪದ ದೃಶ್ಯಗಳು ನೋಡಲು ಸಿಗ್ತವೆ. ಸೋಮೇಶ್ವರ ದೇವರ ಪೂಜಾರಿಗಳು ಹಾಗೂ ಬಿಂಗಿ ಜುಟ್ಟುದಾರಿಗಳಿಂದ ಈ ವಿಚಿತ್ರ ಬಂಡೆಗೆ ಡಿಕ್ಕಿ ನಮಸ್ಕಾರದ ಭಕ್ತಿ ಸಮರ್ಪಣೆ ನಡೆಯುತ್ತೆ. ಗ್ರಾಮದ ಸಾವಿರಾರು ಜನರು ನಿಂತು ಈ ವಿಚಿತ್ರವನ್ನ ಭಯಪಡದೆ ಕಣ್ತುಂಬಿಕೊಳ್ತಾರೆ. ಪೂಜಾರಿಗಳು, ಬಿಂಗಿಗಳು 3 ಬಾರಿ ಓಡೋಡಿ ಬಂದು ಬಂಡೆಗೆ ತಲೆ ಒಡ್ಕೊಂಡು ನಮಸ್ಕಾರ ಮಾಡ್ಬೇಕಂತೆ. ಹೀಗೆ ಮಾಡಿದ್ರೆ ಒಳಿತಾಗತ್ತೆ ಅನ್ನೋ ನಂಬಿಕೆ ಇದೆ. ವಿಸ್ಮಯಕಾರಿ ವಿಚಿತ್ರ ಅಂದ್ರೆ ಗಣಿ ಗ್ರಾಮದಲ್ಲಿ ನಡೆಯೋ ಸೋಮೇಶ್ವರ ಜಾತ್ರೆಯಲ್ಲಿ ಹೀಗೆ ಓಡೋಡಿ ಬಂದು ಬಂಡೆಗೆ ತಲೆ ಜಜ್ಜಿಕೊಂಡ್ರೆ ಏನೂ ಆಗೋದಿಲ್ವಂತೆ. ಅಂದ್ರೆ ತಲೆಗೆ ಗಾಯ, ತಲೆನೋವು ಯಾವುದೇ ಸಮಸ್ಯೆ ಆಗಲ್ವಂತೆ. ಇದನ್ನ ಸೋಮೇಶ್ವರ ದೇವರ ಪವಾಡ ಎನ್ನಲಾಗ್ತಾ ಇದೆ. ಅದೆಷ್ಟೋ ವರ್ಷಗಳಿಂದ ಈ ಆಚರಣೆ ನಡ್ಕೊಂಡು ಬಂದಿದ್ರು ಈವರೆಗೆ ಯಾರೊಬ್ಬರಿಗೂ ಸಹ ಸಣ್ಣ ಗಾಯವಾಗಿಲ್ಲ. ಮೂರು ಮೂರು ಬಾರಿ ಬಂಡೆಗೆ ಡಿಕ್ಕಿ ಹೊಡೆದ್ರೂ ಹನಿ ರಕ್ತ ಸಹ ಕಂಡು ಬಂದಿಲ್ವಂತೆ. ಸ್ಥಳೀಯರು ಹಾಗೂ ಭಕ್ತರು ಇದೆಲ್ಲ ಸೋಮೇಶ್ವರ ದೇವರ ಪವಾಡ ಅಲ್ಲದೆ ಮತ್ತೇನೂ ಅಲ್ಲ ಅಂತಾರೆ. ಇನ್ನು ವಿಚಿತ್ರ ಅಂದ್ರೆ ಜಾತ್ರೆ ವೇಳೆ ಹೀಗೆ ಡಿಕ್ಕಿ ಹೊಡೆದು ನಮಸ್ಕಾರ ಮಾಡಿದ್ರೆ ಯಾವುದೇ ಗಾಯವಾಗಲ್ಲ, ಹನಿ ರಕ್ತ ಸುರಿಯಲ್ಲ, ಅಷ್ಟೇ ಯಾಕೆ ಕೊಂಚ ನೋವು ಸಹ ಆಗಲ್ವಂತೆ. ಆದ್ರೆ ಅದೇ ಮಾಮೂಲಿ ದಿನಗಳಲ್ಲಿ ಬಂಡೆಗೆ ಡಿಕ್ಕಿ ಹೊಡೆದ್ರೆ ಗಾಯವಾಗತ್ತೆ. ಇದೆಲ್ಲ ದೇವರ ಪವಾಡವಂತೆ. ಇದನ್ನ ಪರೀಕ್ಷಿಸಲು ಹೋದವರಿಗೂ ಅಚ್ಚರಿ ಮೂಡಿಸಿದೆ. Razak, public impact, Vijayapura.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.